ಇದು mix vegetable pancake ಅಂತ. ಇದು ಸ್ವಲ್ಪ ವಿಭಿನ್ನವಾಗಿದೆ ಮಾಮೂಲಿ ಇದಕ್ಕಿಂತ. ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. poornashri srushtiಗೆ ಸ್ವಾಗತ. ಇದಕ್ಕೆ ನೋಡಿ, ನಾನು ಎಲೆಕೋಸು ಇಟ್ಕೊಂಡಿದ್ದೀನಿ, ಕ್ಯಾರೆಟ್ ಇಟ್ಕೊಂಡಿದ್ದೀನಿ, ದಪ್ಪ ಮೆಣಸಿನ್ಕಾಯಿ, ಇದ್ರ ಜೊತೆಗೆ ಹೂಕೋಸು, ಈ ಮೂರು ಜಾಸ್ತಿ ಹಾಕ್ಕೋಬೋದು. ಬೀನ್ಸ್ ಕಮ್ಮಿ ಹಾಕ್ಕೊಂಡು ಹಾಕ್ಕೊಂಡ್ರೆ ಒಳ್ಳೆಯದು. ಇದು ಸ್ವಲ್ಪ ಸ್ವಲ್ಪ ಪಡವಲ್ಕಾಯಿ ಹಾಕ್ಕೊಂಡಿದ್ದೀನಿ. ಇಂಥದ್ದು ಅಷ್ಟೇ ಹಾಕ್ಕೊಳ್ದೇ ಇದ್ರೇ ಒಳ್ಳೆಯದು. ಎಲ್ಲ ಹಾಕ್ಕೊಂಡ್ರೆ ಕಮ್ಮಿ ಹಾಕ್ಕೊಳ್ಳಿ. ಇದು ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ಕೋಬೋದು, ಅಥವಾ ನಾನು ಸೊಪ್ಪು ಹಾಕ್ಕೊಂಡಿದ್ದೀನಿ ಅದ್ರ ಬದಲು. ಇದಿಷ್ಟನ್ನು ಫುಡ್ ಫುಡ್ ಪ್ರೊಸೆಸರ್ ಇದ್ದರೆ ಸಣ್ಣಕ್ಕೆ ತುರಿ ಥರ ಬರುತ್ತಲ್ಲ, ಆ ಥರ ಬರೋಂಥದ್ದಕ್ಕೆ ಹಾಕ್ಕೊಳ್ಳಿ. ಇಲ್ಲ ಮಿಕ್ಸರಲ್ಲೇ ಟ್ರೈ ಮಾಡ್ತೀನಿ ಅಂದರೆ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಆಫ್ ಮಾಡಿ ಸಣ್ಣಕ್ಕೆ ತುರಿ ಬರೋ ಹಾಗೆ ಮಾಡ್ಕೋಬೇಕು. ಕ್ಯಾರೆಟು ಬೀನ್ಸು ಈ ಥರ ಪುಡಿ ಆಯಿತು. ಇವಾಗ ಇದಕ್ಕೆ ಸ್ವಲ್ಪ ಬಟಾಣಿನೂ ಹಾಕ್ಕೊಂಡಿದ್ದೀನಿ. ಇದನ್ನು ಕೋಸು ಹಾಕ್ಕೊಂಡು ಮಾಡ್ಕೊಳ್ಳೋಣ. ನೋಡಿ, ದಪ್ಪ ಮೆಣಸಿನ್ಕಾಯಿ ಕೂಡ ಬೇಕಿದ್ದರೆ ಹೆಚ್ಚು ಹಾಕ್ಕೋಬೋದು. ನಾನು ಮಿಕ್ಸಿಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸೊಪ್ಪು ಹೆಚ್ಚು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪೊಂದು ಹಾಕಿ ಚೆನ್ನಾಗಿ ಬೆರೆಸಿಡಬೇಕು. ಚೆನ್ನಾಗಿ ಸ್ವಲ್ಪ ಹಿಸುಕ್ದಂಗೆ ಮಾಡಿ ಕಲಸಿದ್ರೆ ಸ್ವಲ್ಪ ತೇವ ಬಿಟ್ಕೊಳ್ಳುತ್ತೆ. ಒಂದು ಐದು ಹತ್ತು ನಿಮಿಷ ಒಂದು ಸೈಡಲ್ಲಿ ಇಟ್ಬಿಡಬೇಕು. ಯಾವುದಾದ್ರೂ ಹೋಳು ತುಂಬ ದಪ್ಪ ಇದ್ದರೆ ಅದನ್ನೊಂದು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ಳಿ. ಟೊಮೆಟೊ ಹೆಚ್ಚಿ ಹಾಕ್ಕೊಂಡಿದ್ದೀನಿ, ಹಚ್ಚಿ ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಪಾವು ಭಾಜಿ ಮಸಾಲೆನೇ ಹಾಕ್ಕೊಂಡ್ರೆ ಇದಕ್ಕೆ ಚೆನ್ನಾಗಿ, ಬೇರೆ ಮಸಾಲೆಗಿಂತ ಇದು ಪಾವು ಭಾಜಿ ಮಸಾಲೆ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಒಂದ್ಸರಿ ಚೆನ್ನಾಗಿ ಬೆರೆಸ್ಕೊಂಬಿಡೋಣ. ಇದಕ್ಕೆ ಇವಾಗ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಅರ್ಧ ಬಟ್ಲಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಹಿಟ್ಟಿನ ಕಲಸಿ ಉಂಡೆ ಮಾಡ್ಕೊಳ್ಳೋಕೆ ಮುಂಚೆ ಉಪ್ಪು ಖಾರ ನೋಡ್ಕೊಂಬಿಡಿ. ಈ ತರಕಾರಿ ತೇವದಲ್ಲೇ ಈ ಹಿಟ್ಟು ಈ ಥರ ಉಂಡೆ ಥರ ಆಗಬೇಕು. ನೋಡಿ, ಈ ಥರ ಎಷ್ಟು ಮೃದುವಾಗೇ ಇರಬೇಕು. ಅದಕ್ಕೆ ಎಕ್ಸ್ಟ್ರಾ ಹಿಟ್ಟು ಹಾಕ್ಕೊಳ್ಳೋಕೆ ಹೋಗಬೇಡಿ. ತರಕಾರಿ ಜಾಸ್ತಿ ಖರ್ಚು ಮಾಡಬೇಕು ಅಂದಾಗ ತಿನ್ನದೇ ಇರೋ ಮಕ್ಕಳಿಗೆ, ಸ ತರಕಾರಿ ತಿನ್ನದೇ ಇರೋ ಮಕ್ಕಳಿಗೆ ಇದು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಪ್ಲಾಸ್ಟಿಕ್ ಪೇಪರಲ್ಲೋ ಅಥವಾ ಹೆಂಚು ಮೇಲೆ ಕೂಡ ತಟ್ಟಬಹುದು. ಹೆಂಚಿನ ಮೇಲೆ, ಜಿಡ್ಡಾಗಿರೋ ಹೆಂಚಿನ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಶೇಪ್ ಬೇಕಿದ್ರೆ ಕೊಟ್ಕೋಬಹುದು. ಹಾಲಿನ ಕವರ್ನ ಮೇಲೋ ಅಥವಾ ಒಬ್ಬಟ್ಟು ಪೇಪರ್ ಮೇಲೋ ಹೇಗೆ ಬೇಕಾದ್ರೂ ತಟ್ಟಬಹುದು. ಸ್ವಲ್ಪ ಎಣ್ಣೆ ಹಾಕಿ ಸಣ್ಣೂರಿನಲ್ಲಿ ಸುಡಬೇಕಾಗತ್ತೆ. ಈ ಥರ ಒಬ್ಬಟ್ಟು ಪೇಪರ್ ಮೇಲೆ ತಟ್ಕೊಂಡಿದ್ದೀನಿ. ತಿರುವು ಹಾಕಿದ್ಮೇಲೆ ಕೂಡ ಈ ಥರ ಎಣ್ಣೆ ಹಾಕ್ಕೋಬೇಕು. ಇದು ಒಂಥರದ ಮಾವಿನಕಾಯಿ ಚಟ್ನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ನೆಂಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಚೆನ್ನಾಗಿ ಕೆಲವು ಮಾವಿನಕಾಯಿ ಒಣಗಿಸಿಟ್ರೆ ಚೆನ್ನಾಗಿ ಒಣಗುತ್ತೆ, ಇದು ಚೆನ್ನಾಗಿ ಒಣಗಿಲ್ಲ, ಅದರಿಂದ ಇಂಥದಕ್ಕೆ ಹೆಚ್ಚಿಗೆ ಉಪಯೋಗಿಸ್ಬೋದು. ಹಾಗೆ ಕೂಡ ತಿನ್ನಬಹುದು. ಒಣಗಿಸಿದ್ರೆ ಕಟ್ ಮಾಡಿ ಇಟ್ಕೋಬಹುದು. ನೋಡಿ, ಈ ಥರ ಆಗುತ್ತೆ ನೀರು ಹಾಕಿ ಕಲಿಸ್ಕೊಂಡ್ರೆ. ಗಟ್ಟಿಯಾಗಿ ಹಾಗೆ ಇದ್ದರೆ ತುಂಬ ದಿವಸ ಇಟ್ಟಿರ್ಬೋದು. ಬೇಕಿದ್ದಕ್ಕೆ ಮಾತ್ರ ನೀರು ಹಾಕಿ ಕಲಿಸ್ಕೋಬೇಕು. ಈಗ ಇದು ಆಗಿದೆ. ಸಣ್ಣ ಉರಿಲಿ ನಿಧಾನಕ್ಕೆ ಸುಟ್ಟರೆ ತರಕಾರಿ ಎಲ್ಲ ಬೇಯುತ್ತೆ ಚೆನ್ನಾಗಿ. ಇವಾಗ ಇನ್ನೊಂದನ್ನು ಹಾಕ್ಕೊಳ್ಳೋಣ. ನೋಡಿ, mix vegetable pancake ಈಗ ತಿನ್ನೋದಕ್ಕೆ ಸಿದ್ಧವಾಗಿದೆ.
ಇದಕ್ಕೆ ಸಾಸ್ ಕೂಡ ನಂಚ್ಕೋಬಹುದು, ಆದರೆ ಎಲ್ಲದಕ್ಕೂ ಸಾಸ್ ನಂಚ್ಕೊಂಡು ನೋಡೇ ಇರ್ತೀರ, ಅದಕ್ಕೆಲ್ಲ ಪ್ರಿಸರ್ವೇಟಿವ್ಸ್ ಕೂಡ ಇರುತ್ತೆ. ಅದು ಬೇಡ ಅನ್ನೋರು ಅಥವಾ ರುಚಿ ವಿಭಿನ್ನವಾಗಿರಲಿ ಅನ್ನೋರು ಇದನ್ನೇ ಟ್ರೈ ಮಾಡೋದು ಒಳ್ಳೆಯದು. ಇದು ತುಂಬ ಚೆನ್ನಾಗಿ ಹೊಂದಿದೆ ಇದ್ರ ಜೊತೆಗೆ.